ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಗುರುವಾರದ ಸಂಚಿಕೆಯಲ್ಲಿ ಆಸೆ ಸೀರಿಯಲ್ ಧಾರಾವಾಹಿ ಏನೇನಾಗುತ್ತೆ ನೋಡೋಣ ಬನ್ನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇಲ್ಲಿ ಮನೋಜ ಆಫೀಸ್ಗೆ ಬಂದುಬಿಟ್ಟು ದುಡ್ಡು ಕೇಳೋಕ್ಕಂತ ಬರ್ತಾನೆ. ನೀವು ಕೆಲಸ ಮಾಡಿರೋದ್ರಿಂದ ಎಷ್ಟು ಕೆಲಸ ಮಾಡಿದ್ರು ಅಂತ ಗೊತ್ತಿಲ್ಲ, ಮೊಬೈಲಲ್ಲೇ ಕಾಲ ಕಳೀತೀರ, ದುಡ್ಡು ಬೇಕಾ ದುಡ್ಡು ಬೇಕಾ, ಮೂವತ್ತು ಕಾರ್ಗಳನ್ನ ಲಾಸ್ ಮಾಡಿಕೊಂಡು ನಮ್ಮ ನಮ್ಮ ಸಾವ್ಕಾರ ನಮಗೆ ದುಡ್ಡು ಕೊಡ್ತಾ ಇಲ್ಲ, ಹೋಗಿ ಇಲ್ಲಿಂದ, ನಿಮ್ಮಿಂದ ನಮ್ಮ ಬೋನಸ್ಸನ್ನು ಹೋಗ್ತಾ ಇದೆ ಅಂತ ಹೇಳ್ತಾರೆ. ಇಲ್ಲಿ ಮೀನಾಗೆ ಕಾಲ್ ಮಾಡಿರ್ತಾರೆ ಶ್ರುತಿ. ಶ್ರುತಿಗೋಸ್ಕರ ಪ್ರೀತಿಯಿಂದ ಊಟ ಹೋಯ್ತಿರ್ಬೇಕಾದ್ರೆ ಒಂದು ಸ್ವಲ್ಪ ಡ್ರಾಪ್ ಮಾಡ್ತೀರಾ ರವಿ ಅವರೇ, ನಾವು ಶ್ರುತಿ ಹತ್ರ ಆಫೀಸಿಗೆ ಹೋಗಿದ್ವಿ ಅಲ್ಲ ಮೊನ್ನೆ, ಅಲ್ಲೇ ಹೋಗ್ಬೇಕು ಇವಾಗ ಅಂತ ಹೇಳ್ತಾರೆ. ಆಯಿತು ಸರಿ, ಅದಕ್ಕೆ ಬನ್ನಿ ಹಾಗಿದ್ರೆ ಕಾ ಡ್ರಾಪ್ ಮಾಡ್ತೀನಿ ಅಂತ ಹೇಳಿ ರವಿ ಮೀನಾನೇ ಕರ್ಕೊಂಡು ಹೋಗ್ತಾರೆ. ಈ ಕಡೆ ಮನೋಜನ ತೋರಿಸ್ತಾರೆ. ಮನೋಜ ಮತ್ತು ಶಾಂತಿನ, ಅಮ್ಮ ನಾನು ದುಡ್ಡು ಕೇಳೋಕೆ ಹೋದರೆ ಆಫೀಸವನು ದುಡ್ಡು ಕೊಡ್ತಾ ಇಲ್ಲ, ಇಲ್ಲಿ ನೋಡಿದರೆ ದುಡಿ ದುಡಿ ಅಂತಾರೆ, ನನ್ನ ಹಣೆ ಬರದಲ್ಲಿ ಒಂದು ಏನು ಡಿಗ್ರಿ ಸರ್ಟಿಫಿಕೇಟ್ ಇಟ್ಕೊಂಡ್ರು ಒಂದು ಕೆಲಸ ಇಲ್ಲ, ಏನೋ ನಿನ್ನ ಗ್ರಹಚಾರ ಸರಿ ಇಲ್ಲ ಕಾಣುತ್ತೇನೋ, ಒಂದು ಮನೇಲಿ ಪೂಜೆ ಮಾಡ್ಸೋಣ, ನಿನಗೆ ಸರಿ ಹೋಗ್ತಿರ್ಬೇಕು, ಏನೂ ವರಿ ಮಾಡ್ಕೋಬೇಡ ಹೋಗು, ನನ್ನ ಕೆಲಸ ಐತೆ ಬರ್ತೀನಿ ಅಂತ ಹೇಳ್ತಾರೆ. ಈ ಕಡೆ ಏನಪ್ಪ ಮಾಡಲಿ ಇವಾಗ ಅಂತ ಇವನು ಟೆನ್ಷನಲ್ಲಿ ಕೂತಿರ್ತಾನೆ. ಇಲ್ಲಿ ಅಷ್ಟರಲ್ಲಿ ಮನೆಗೆ ರೋಹಿಣಿ ಕೂಡ ಬಂದುಬಿಟ್ಟಿರ್ತಾಳೆ. ಈಗ ದುಡ್ಡು ಅವಳಿಗೆ ಅಂಡಮಾನ್ಗೆ ಹೋಗೋಕ್ಕೆ ನಾನೇ ಟಿಕೆಟ್ ತೆಗೆಸ್ತೀನಿ ಅಂತ ಹೇಳಿದ್ದೀನಿ, ಅದಕ್ಕೆ ದುಡ್ಡು ವ್ಯವಸ್ಥೆ ಮಾಡಬೇಕಲ್ಲ ಅಂತ ಹೇಳ್ತಾನೆ. ಇಲ್ಲಿ ಆ ಮೊನ್ನೆ ದುಡ್ಡು ಕೊಟ್ಟಿರೋದು ಗೊತ್ತಿರುತ್ತಲ್ಲ ರಂಗನಾಥ್ ಅವರು ಶಾಂತಿ ಕಡೆ, ಆ ಶಾಂತಿ ರೂಮಿಗೆ ಬಂದುಬಿಟ್ಟು ಹೇಗಾದರೂ ಮಾಡಿ ತನ್ನ ತಾಯಿ ಕಡೆ ಇರುವಂಥ ದುಡ್ಡನ್ನ ಹೊಡಿಬೇಕು ಅಂತ ಡ್ರಾ ಚಾವಿ ತೆಗಿತಾನೆ. ಅದರಲ್ಲಿ ದುಡ್ಡಿರುತ್ತೆ, ಅದನ್ನು ಕವರಲ್ಲಿ ಮುಚ್ಚಿಟ್ಕೊಂಡು ಆಮೇಲೆ ಮನೋಜ್ ಹೊರಟ್ಬಿಡ್ತಾನೆ ದುಡ್ಡನ್ನ ತೊಗೊಂಡ್ಬಿಟ್ಟು. ಈ ಕಡೆ ಮೀನಾ ಊಟ ತೊಗೊಂಬಂದಿರ್ತಾಳಲ್ಲ ಕೃತಿಗೆ, ಕೃತಿ ಊಟ ಮಾಡ್ತಾರೆ, ಶ್ರುತಿಗೆ ಊಟ ಮಾಡ್ತಿರ್ಬೇಕಾದ್ರೆ ನೀವು ಮೊನ್ನೆ ಒಂದು ಸಾಂಗ್ ಹಾಡಿದ್ರಲ್ಲ, ಮಾತಾಡಿದ್ರಲ್ಲ, ಆ ಥರ ಮತ್ತೊಂದು ರೆಕಾರ್ಡಿಂಗ್ ಬೇಕಾಗಿದೆ ಅಂತ ಹಾಡ್ತೀರಾ ಅಂತ ಹೇಳ್ತಾರೆ. ಆಗ ಇಲ್ಲಿ ರವಿ ಅವರು ಮೀನಾನ ಕರ್ಕೊಂಡು ಒಳಗಡೆ ಹೋಗ್ಬಿಡ್ತಾರೆ. ಇವನೇನು ಹೋಗ್ಬಿಟ್ಟಲ್ಲ, ನಾನು ಇವನ ಜೊತೆ ಮಾತಾಡ್ಬೇಕಂದ್ರೆ ಮೀನಾನ ಒಳಗೆ ಕಳಿಸಿದ್ರೆ ಇವನು ಇಲ್ಲಿ ಬಂದುಬಿಟ್ಟಿದ್ದಾನೆ, ಬನ್ನಿ ಮೇಡಮ್ ನೀವು ಹಾಡೋಣ ಶುರು ಮಾಡಿ ನಿಮ್ಮ ಮಾತನ್ನ ಅಂತ ಹೇಳ್ತಾರೆ. ಮೀನಾ ಈ ಕಡೆ ಮಾತಾಡೋಕ್ಕೆ ಶುರು ಮಾಡಿದರೆ ಈ ಕಡೆ ರವಿಗೆ ಅಲ್ಲಿ ಇರುವಂಥವ್ರಿಗೆ ಕೆಲಸದವ್ರಿಗೆ ಕಾಲ್ ಮಾಡ್ತಾಳೆ ಶ್ರುತಿ. ಮಾಡಿಬಿಟ್ಟು ಅಲ್ಲಿ ರವಿ ಅನ್ನೋರು ಇದ್ದಾರಲ್ಲ ಅವ್ರನ್ನ ಆಚೆ ಕಳಿಸಿ ಅಂತ ಹೇಳ್ತಾರೆ. ಆಗ ರವಿ ಆಚೆ ಹೋಗ್ತಾನೆ. ನೀನು ಯಾಕೆ ಈ ಥರ ಮಾತಾಡ್ತಿದ್ದೆ, ನಿನ್ನ ಜೊತೆ ಮಾತಾಡಿದ್ರೆ ನಾನು ಏನೋ ಕಳ್ಕೊಂಡಂಗಾಗುತ್ತೆ, ನಾನು ಪ್ರಪೋಸ್ ಮಾಡಿದೆ ತಾನೆ, ನನ್ನ ಪ್ರೀತಿನ ಯಾಕೆ ಈ ಥರ ಧಿಕ್ಕರಿಸ್ತಿದ್ಯಾ, ಏನಾಯಿತು ನಿನಗೆ, ಯಾಕೆ ಹಿಂಗೆ ನಡ್ಕೋತಿದ್ದೀಯಾ ಅಂತ ಹೇಳ್ತಾರೆ. ಆಗ ಬೇಡ ಇಲ್ಲಿಗೆ ಸ್ಟಾಪ್ ಮಾಡಿಬಿಡೋಣ ಅಂತ ಹೇಳ್ತಾರೆ. ಇಲ್ಲ ನಾನು ನಿನ್ನ ತುಂಬ ಪ್ರೀತಿ ಮಾಡ್ತಿದ್ದೀನಿ ಅಂತ ಹೇಳ್ತಾರೆ. ನಿನಗೆ ಆ ಮನಸ್ಸಿನ ಸ್ಥಿತಿ ಇಲ್ವಾ? ಆಗ ರವಿ ಕೂಡ ನಾನು ಕೂಡ ನಿನ್ನ ತುಂಬ ಪ್ರೀತಿ ಮಾಡ್ತಿದ್ದೀನಿ, ನಿನ್ನ ಜೊತೆ ಒಂದು ಕ್ಷಣ ಮಾತಾಡಿದ್ರು ನನಗೆ ಇರೋಕ್ಕಾಗ್ತಾ ಇಲ್ಲ ಅಂತ ತನ್ನ ಫೀಲಿಂಗ್ಸ್ ಕೂಡ ಹಂಚ್ಕೋತಾನೆ. ಇಷ್ಟೆಲ್ಲ ಫೀಲಿಂಗ್ಸ್ ಇದ್ದು ಯಾಕೆ ಈ ಥರ ನಡ್ಕೋತಿದ್ಯಾ ಆಗಿದ್ರೆ ಅಂತ ಹೇಳ್ತಾರೆ. ಆಮೇಲೆ ಇಬ್ಬರು ಕೂಡ ತಮ್ಮ ಪ್ರೀತಿನ ನಾ I love you ಅಂತ ಜೋರಾಗಿ ಶ್ರುತಿ ಚೀರ್ತಾಳೆ. ಅದಕ್ಕೆ ಇದ್ದಾರೆ, ಅದಕ್ಕೆ ನೋಡಿದ್ರೆ ಏನಾಗುತ್ತೆ ಬಿಡು ಅಂತ ಹೇಳಿ ಮತ್ತೆ ಶ್ರುತಿ ಕೂಡ ಹೇಳ್ತಾರೆ. ಇವರಿಬ್ಬರು ಕೂಡ ತುಂಬ ಪ್ರೀತಿ ಮಾಡ್ತಿರೋದು ತಮ್ಮ ಮನಸ್ಸಿನ ಮಾತುಗಳನ್ನ ಹಂಚ್ಕೊಂಡು ಬಿಡ್ತಾರೆ. ಆಗ ಶ್ರುತಿ ಜೋರಾಗಿ ಹಗ್ ಮಾಡ್ಕೋತಾರೆ. ಆಗ ರವಿ ಮನಸ್ಸು ಕೂಡ ನಿರಾಳ ಆಗುತ್ತೆ, ತನ್ನ ಪ್ರೀತಿ ವಿಷಯ ಹೇಳ್ಕೊಂಡೆ ಅಂತ ಹೇಳ್ಬಿಟ್ಟು. ಈ ಕಡೆ ದುಡ್ಡು ತೊಗೊಂಬಂದಿರ್ತಾರಲ್ಲ ಮನೋಜ ಕಳ್ತನ ಮಾಡಿಕೊಂಡು ಫ್ಲೈಟ್ ಟಿಕೆಟ್ ತೆಗೆಸ್ಬಿಟ್ಟು ಇಷ್ಟು ಮಿಕ್ಕಿದೆ ಇಟ್ಕೋ ರೋಹಿಣಿ ಅಂತ ಹೇಳ್ತಾರೆ. ಆಗ ರೋಹಿಣಿ ಕಣ್ಣಲ್ಲಿ ನೀರು, ನೀನು ದುಡಿದ್ಬಿಟ್ಟು ಉಳಿದಿರೋ ದುಡ್ಡನ್ನ ನನಗೆ ತಂದು ಕೊಡ್ತಿದ್ಯಾ, ನಂಗೆ ತುಂಬ ಹೆಮ್ಮೆ ಆಗ್ತಾಯಿದೆ, ನಾನು ನಿನ್ನೇನೋ ಅಂದ್ಕೊಂಡಿದ್ದೆ, ಆದರೆ ನಿನ್ನ ಮನಸ್ಸು ತುಂಬ ದೊಡ್ಡದು ಮನೋಜ ಅಂತ ಹೇಳ್ಬಿಟ್ಟು ಹಗ್ ಮಾಡ್ಕೋತಾಳೆ, ಕಣ್ಣೀರು ಹಾಕ್ತಾಳೆ. ಆಗ ಮನೋಜನಿಗೆ ಏನೂ ಗಿಲ್ಟ್ ಫೀಲ್ ಆಗ್ತಿರಲ್ಲ, ಅದು ಕದ್ದು ದುಡ್ಡಾಗಿರುತ್ತೆ. ಆದರೂ ಕೂಡ ಇದನ್ನು ಅಷ್ಟು ತಾನೇ ದುಡಿದ್ರು ಹಾಗೆ ದುಡ್ಡು ಕೊಡ್ತಾನೆ. ನಾನು ನಿನಗೇನೋ ಗಿಫ್ಟ್ ಕೊಡಬೇಕು ಅಂತ ಹೇಳಿ ಆ ಕಡೆ ತಿರುಗು ಅಂತೇಳಿ ರೋಹಿಣಿ ಮುತ್ತು ಕೊಟ್ಬಿಡ್ತಾರೆ ಮನೋಜನಿಗೆ. ಆಮೇಲೆ ಹಗ್ ಮಾಡ್ಕೋತಾರೆ. ಇಲ್ಲಿ ಇವತ್ತಿನ ಎಪಿಸೋಡ್ ಎಂಡ್ ಆಗುತ್ತೆ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.